ಹೇ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶೀತಲ್. ಇವತ್ತಿನ ವಿಡಿಯೋ ಒಂದು ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ 7:30 ಆಗಿದೆ ಸಾಯಂಕಾಲ. ಇವಾಗ ನಾನೊಂದು ವಿಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ನನ್ನ ಪ್ರಾಡಕ್ಟ್ ಎಂಪ್ಟೀಸ್ ವಿಡಿಯೋ ಶೂಟ್ ಮಾಡೋಣ ಅಂತ. ಸೊ ಹಾಗೆ ಯೋಚನೆ ಮಾಡ್ತಾ ವ್ಲಾಗ್ ಕೂಡ ಮಾಡಿಬಿಡೋಣ, ಅದನ್ನು ಬಿಹೈಂಡ್ the scenes ತೋರಿಸೋಣ, ನಾನು ಹೇಗೆ ರೆಡಿ ಆಗ್ತೀನಿ ಮತ್ತು ಏನೇನು ಮಾಡಬೇಕಾಗತ್ತೆ ಈ ಥರ ಒಂದು ವಿಡಿಯೋ ಶೂಟ್ ಮಾಡಬೇಕಾದ್ರೆ ಅಂತ ಆದಷ್ಟು ಕವರ್ ಮಾಡ್ತೀನಿ ವಿಡಿಯೋದಲ್ಲಿ. ಸೊ ಯಾ, ಇವಾಗ ನಾನು ಫಸ್ಟ್ ರೆಡಿ ಆಗಬೇಕು ಆ್ಯಂಡ್ ಎಲ್ಲ ಸೆಟಪ್, ಕ್ಯಾಮ್ರಾ ಎಲ್ಲ ಸೆಟಪ್ ಮಾಡಬೇಕು ಆ್ಯಂಡ್ then video shoot ಮಾಡೋದಕ್ಕೆ ಶುರು ಮಾಡಬೇಕು. ಸೊ ಇನ್ನೊಂದು 2.5-3 ತಾಸಿನ ಕೆಲಸ ಇದೆ. ಅದಾದಮೇಲೆ ಇನ್ನೂ ಒಂದು ದಿನ ಮುಗಿಯೋದಕ್ಕೆ ಇನ್ನೊಂದು 2 hours, 2.5 hours time ಇರುತ್ತೆ. ಸೊ ಅವಾಗ ಏನು ಮಾಡ್ತೀನಿ ಅಂತ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಲ್ಮೋಸ್ಟ್ ಇದೇ ರೊಟೀನ್ ಇರುತ್ತೆ ನಂದು ಡೈಲಿ. ಸೊ ಹಾಗಾಗಿ ನಾನು ವ್ಲಾಗ್ ಮಾಡಲ್ಲ ಡೈಲಿ, ಬಟ್ ನೀವು ಡೈಲಿ ವ್ಲಾಗ್ಸ್ ಮಾಡಿ ಅಂತ ಹೇಳಿದ್ದೀರಾ, ಆದಷ್ಟು ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ ಮಾಡೋದಕ್ಕೆ. ಸೊ ಯಾ, ನಿಧಾನವಾಗಿ ಶುರು ಮಾಡೋಣ ಡೈಲಿ ವ್ಲಾಗ್ ಮಾಡೋದು. ನಿಮಗೆ ನನ್ನ ಲೈಫ್ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ರೆ, ವ್ಲಾಗ್ ನೋಡೋದಕ್ಕೆ ಇಷ್ಟ ಇದೆ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಖಂಡಿತವಾಗ್ಲೂ ಮಾಡ್ತೀನಿ. ಆ್ಯಂಡ್ ಯಾ, ಬನ್ನಿ ಶುರು ಮಾಡಿಬಿಡೋಣ. ಓಕೆ, ಸೊ ನೀವಿಲ್ಲಿ ನೋಡ್ಬೋದು, ಒಂದು ಟ್ರೇನಲ್ಲಿ ನಾನು ಎಲ್ಲ ಪ್ರಾಡಕ್ಟ್ಸ್ನು ಇಟ್ಟಿದ್ದೀನಿ. ಅಂದರೆ ನಾನು ಯೂಸ್ ಮಾಡಿ ಖಾಲಿ ಮಾಡಿರುವಂಥ ಎಲ್ಲ ಪ್ರಾಡಕ್ಟ್ಸ್ನು ಇಟ್ಟಿದ್ದೀನಿ. ನನ್ನ ಪ್ರಾಡಕ್ಟ್ ಎಂಪ್ಟೀಸ್ ವೀಡಿಯೋದಲ್ಲಿ ಈ ಎಲ್ಲ ಪ್ರಾಡಕ್ಟ್ಸ್ನು ತೋರಿಸ್ತೀನಿ ಆ್ಯಂಡ್ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ನಾನೊಂದು 15 ಪ್ರಾಡಕ್ಟ್ಸ್ ಬಗ್ಗೆ ಮಾತಾಡ್ತೀನಿ ನನ್ನ ಪ್ರತಿ ಎಂಪ್ಟೀಸ್ ವೀಡಿಯೋದಲ್ಲಿ. ಆ 15 ಪ್ರಾಡಕ್ಟ್ಸು ನಾನು ಯೂಸ್ ಮಾಡಿ ಅದು ಖಾಲಿಯಾಗೋ ತನಕ ವೆಯ್ಟ್ ಮಾಡಿ ಆಮೇಲೆ ನಾನು ಈ ವಿಡಿಯೋನ ಶೂಟ್ ಮಾಡ್ತೀನಿ. ಸೊ 2 to 3 months once ನಾನು ನನ್ನ ಪ್ರಾಡಕ್ಟ್ ಎಂಪ್ಟೀಸ್ ವಿಡಿಯೋನ ಶೂಟ್ ಮಾಡ್ತೀನಿ. ಆಲ್ರೈಟ್, ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಮೇಕಪ್ ಮಾಡ್ಕೊಳ್ಳೋದನ್ನು ಶುರು ಮಾಡ್ತೀನಿ.
ಸೊ ಯಾ, ಮೇಕಪ್ ಮಾಡಿದ್ದಾಯಿತು. ತುಂಬ ಹೆವಿ ಮೇಕಪ್ ಮಾಡ್ಕೊಳಕ್ಕೆ ಹೋಗಲ್ಲ ನಾನು. ಈ ಥರ ಒಂದು ವಿಡಿಯೋ ಲೆಂತಿಯಾಗಿರುತ್ತೆ ಅಂದರೆ ತುಂಬ ಮೇಕಪ್ ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಸಖತ್ ಶೆಕೆ ಆಗುತ್ತೆ ನನಗೆ. ವಿಂಡೋ ಮತ್ತು ಬಾಗಿಲು ಎಲ್ಲ ಕ್ಲೋಸ್ ಮಾಡಿರ್ತೀನಿ, ಫ್ಯಾನ್ ಆಫ್ ಮಾಡಿರ್ತೀನಿ, ಮತ್ತು ಫ್ಯಾನಿಂದು ಸೌಂಡ್ ಕೂಡ ರೆಕಾರ್ಡ್ ಆಗಿಬಿಡುತ್ತೆ, ನಾನು ಹೇಳೋದು ಕೇಳಲ್ಲ ಅಂತ ಎಲ್ಲ ಆಫ್ ಮಾಡಿ ಡೋರು ಕಿಟಕಿ ಎಲ್ಲ ಮುಚ್ಚಿಬಿಟ್ಟು ನಾನು ಕುತ್ಕೊಂಡು ವಿಡಿಯೋ ಶೂಟ್ ಮಾಡೋದು ತುಂಬಾ ಶೆಕೆ ಆಗುತ್ತೆ ನನಗೆ. ಸೊ ಯಾ, ನೀವು ಕೆಲವೊಂದು ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ನಾನು ಕೂದಲು ಬಿಡ್ಕೊಂಡು ಸ್ಟಾರ್ಟ್ ಮಾಡಿರ್ತೀನಿ, ಮುಂದೆ ಹೋಗ್ತಾ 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 ಒಂದು ಬನ್ ಹಾಕ್ಕೊಂಡಿರ್ತೀನಿ, ಇಲ್ಲ ಒಂದು ಜುಟ್ಟು ಹಾಕ್ಕೊಂಡಿರ್ತೀನಿ. ಯಾಕಂದರೆ ಒಂದೇ ಶಾರ್ಟಲ್ಲಿ ಕೆಲವೊಮ್ಮೆ ನಾವು ಏನು ಹೇಳಬೇಕಂತ ಅಂದ್ಕೊಂಡಿರ್ತೀವಿ ಅದನ್ನು ಹೇಳೋದಕ್ಕಾಗಲ್ಲ. ಸೊ ಒಂದಾದ್ಮೇಲೆ ಒಂದು ರೀಟೇಕ್ ತೊಗೋಬೇಕಾಗತ್ತೆ. ಎಸ್ಪೆಷಲಿ ನಾನು ಯಾವುದಾದ್ರು ಪ್ರಾಡಕ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಳ್ಳೆ ಪಾಯಿಂಟೇ ಆಗಿರ್ಬೋದು ಇಲ್ಲ ನೆಗೆಟಿವ್ ಪಾಯಿಂಟೇ ಆಗಿರ್ಬೋದು, ನಾನು ಯಾವ್ದಾದ್ರು ಮಿಸ್ ಮಾಡಿಬಿಟ್ರೆ ನನಗೆ ಸಮಾಧಾನ ಅನಿಸಲ್ಲ. ಸೊ ಹಾಗಾಗಿ ಮತ್ತೆ ರೀಟೇಕ್ ಮಾಡಬೇಕು. ಸೊ ವಿಡಿಯೋ ಒಂದು ನೀವು ಒಂದು 5-6 ನಿಮಿಷದ ವಿಡಿಯೋ ಏನು ನೋಡ್ತೀರಲ್ಲ, ಅದು 1.5 ತಾಸು 2 ತಾಸು ಆಗಿಬಿಡುತ್ತೆ ಶೂಟ್ ಮಾಡೋದಕ್ಕೆ. ಸೊ ಹಾಗಾಗಿ ಇಷ್ಟು ಆದಷ್ಟು ಲೈಟಾಗಿ ಮೇಕಪ್ ಮಾಡ್ಕೋತೀನಿ. ಕೆಲವೊಮ್ಮೆ ಯಾವಾಗಾದ್ರು ಜೋಶ್ ಇದ್ದಾಗ, ಮೇಕಪ್ ಮಾಡ್ಕೊಳ್ಳೋದಕ್ಕೆ ಮೂಡಿದ್ದಾಗ I shadow ಎಲ್ಲ ಅಪ್ಲೈ ಮಾಡ್ಕೋತೀನಿ, ಬ್ಲಷು, ಹೈಲೈಟರ್ ಎಲ್ಲ ಅಪ್ಲೈ ಮಾಡ್ಕೋತೀನಿ. ಬಟ್ ಈ ಥರ ಯಾವ್ದಾದ್ರು ಸಿಂಪಲ್ ವಿಡಿಯೋ ಅಂದರೆ ನನ್ನ ಮೇಕಪ್ ಏನು ಅಷ್ಟು ಇಂಪಾರ್ಟೆಂಟ್ ಇರೋಲ್ಲ ವಿಡಿಯೋದಲ್ಲಿ, ಜಸ್ಟ್ ಪ್ರೆಸೆಂಟಬಲಾಗಿ ಕಾಣಿಸ್ಬೇಕು ನಾನು ಅಂದಾಗ ಈ ಥರ ಸಿಂಪಲಾಗಿ ಮೇಕಪ್ ಮಾಡ್ಕೋತೀನಿ. ಸೊ ಯಾ, ಇವಾಗ ನಾನು ಕ್ಯಾಮ್ರಾ ಮತ್ತು ರಿಂಗ್ ಲೈಟೆಲ್ಲ ಸೆಟಪ್ ಮಾಡಿ ವಿಡಿಯೋ ಶೂಟ್ ಮಾಡೋದನ್ನು ಶುರು ಮಾಡ್ತೀನಿ. ಒಂದು ವಾಟರ್ ಬಾಟಲ್ ಕೂಡ ಇಟ್ಕೋತೀನಿ ನಾನು ಪಕ್ಕದಲ್ಲಿ, ರೂಮಲ್ಲಿ ಯಾವಾಗೂ ಇರುತ್ತೆ ಒಂದು ಬಾಟಲು. ಬಟ್ ಯಾ, ಎಲ್ಲಿ ಕುತ್ಕೊಂಡು ಶೂಟ್ ಮಾಡ್ತಿರ್ತೀನೋ ಅಲ್ಲೇ ಪಕ್ಕದಲ್ಲಿ ಇಟ್ಕೋತೀನಿ. ಕೆಲವೊಮ್ಮೆ ಮಾತಾಡಿ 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 ಬಾಯಿ ಎಷ್ಟು ಡ್ರೈ ಆಗಿಬಿಡುತ್ತೆ ಅಂದರೆ ವರ್ಡ್ಸ್ ಹೊರಗೆ ಬರೋದಿಲ್ಲ, ತೊದಲ್ತೀನಿ ನಾನು. ಸೊ ಅದಕ್ಕೋಸ್ಕರ ಆವಾಗ ನೀರು ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಒಂದು ಬಾಟಲ್ ಕೂಡ ಇಟ್ಕೋತೀನಿ ಜೊತೆಯಲ್ಲಿ. ಲೈಟ್, ಕ್ಯಾಮ್ರಾ ಮತ್ತು ಪ್ರಾಡಕ್ಟ್ಸ್ ಎಲ್ಲ ರೆಡಿ ಇದೆ. ಇವಾಗ ಕುತ್ಕೊಂಡು ವಿಡಿಯೋ ಶುರು ಮಾಡೋದೆ. ಫೈನಲಿ ವಿಡಿಯೋ ಶೂಟ್ ಮಾಡಿದ್ದು ಮುಗೀತು. ಇವಾಗ ಟೈಮ್ ಬಂದು 9:30, ಎಕ್ಸಾಕ್ಟಾಗಿ 9:26. ಸೊ ವಿಡಿಯೋ ಶೂಟ್ ಮಾಡೋದಕ್ಕೆ ಕುತ್ಕೊಂಡಿದ್ದೆ ನಾನು 8 ಗಂಟೆ, ಇವಾಗ 9:26, ಆಲ್ಮೋಸ್ಟ್ ಒಂದೂವರೆ ತಾಸು ಶೂಟ್ ಮಾಡಿದ್ದೀನಿ. 7:30ಯಿಂದ ರೆಡಿ ಆಗೋದಕ್ಕೆ ಶುರು ಮಾಡಿದೆ ಆ್ಯಂಡ್ 8 ಗಂಟೆ ಹಂಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಇವಾಗ 9:30, ಒಂದೂವರೆ ತಾಸು ಆಯಿತು. ಇದನ್ನು ನನ್ನ ಪ್ರಾಡಕ್ಟ್ ಎಂಪ್ಟೀಸ್ ವಿಡಿಯೋ ಎಡಿಟ್ ಮಾಡಿದ್ರೆ ಒಂದು 7-8 ಮಿನಿಟ್ಸ್ ಆಗ್ಬೋದು ಮ್ಯಾಕ್ಸಿಮಮ್. ಒಂದೂವರೆ ತಾಸು ವಿಡಿಯೋನ ಎಡಿಟ್ ಮಾಡಿದ್ರೆ 7ರಿಂದ 8 ನಿಮಿಷ ಆಗುತ್ತೆ ಅಷ್ಟೇ. ಸೊ ಯಾ, ಇವಾಗ ಮೇಕಪ್ ರಿಮೂವ್ ಮಾಡಬೇಕು, ಕ್ಯಾಮ್ರಾ ಎಲ್ಲ ಎತ್ತಿಡಬೇಕು, ಲೈಟೆಲ್ಲ ಎತ್ತಿಡಬೇಕು. ಆ್ಯಂಡ್ ಈ ಪ್ರಾಡಕ್ಟ್ ಎಂಪ್ಟೀಸ್ ಬಾಟಲ್ಗಳೆಲ್ಲ ಏನಿದೆ ಅದನ್ನೆಲ್ಲ ಬಿಸಾಕ್ಬೇಕು ಫಸ್ಟ್. ನಾನು <laughs> ತುಂಬ ದಿನದಿಂದ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಗಲೀಜು ಮಾಡ್ತೀಯ ಗಲೀಜು ಮಾಡ್ತೀಯ ಅಂತ ಬೈತಾರೆ, ಬಟ್ ಏನು ಮಾಡೋಕ್ಕಾಗುತ್ತೆ, ವಿಡಿಯೋ ಮಾಡಬೇಕಲ್ಲ. ಇವಾಗ ಊಟ ಮಾಡಬೇಕು, ಬಟ್ ನನಗೆ ಹಸಿವು ಆಗ್ತಿಲ್ಲ. ಸಂಜೆ ಪಾನಿಪುರಿ ತಿಂದಿದ್ದೆ ಆ್ಯಂಡ್ ಇವತ್ತು ಜಿಮ್ಮಿಗೆ ಬೇರೆ ಹೋಗಿಲ್ಲ. ಸೊ ಯಾ, ಊಟ ಸ್ಕಿಪ್ ಮಾಡೋಣ ಅಂತ ಇದ್ದೀನಿ. ಪೊಂಗಲ್ ಮಾಡಿದರು ಇವತ್ತು, ಸಂಕ್ರಾಂತಿ ಅಲ್ಲ, ಪೊಂಗಲ್ ಮಾಡಿದರು, ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಮಾಡಿದರು. ಮಧ್ಯಾಹ್ನ ಪೊಂಗಲ್ ತಿಂದಿದ್ದೆ ಆ್ಯಂಡ್ I think ಇವಾಗೂ ಕೂಡ ಪೊಂಗಲ್ಲೇ ಇದೆ. ಸೊ ಸಾಕು ಪೊಂಗಲ್, ನನಗೆ ಹಸಿವಾಗ್ತಾ ಇಲ್ಲ, ಬೇಡ. ನಾಳೆ ಜಿಮ್ಗೆ ಹೋಗಬೇಕು ಬೆಳಗ್ಗೆನೆ. ಆ್ಯಂಡ್ ಇವಾಗ ಸಮ್ಮರ್ಗೆ ಊಟ ಮಾಡಿಸಿ, ಸಮ್ಮರ್ ನನ್ನ ಶಿಡ್ಜು, ನಿಮಗೆ ಯಾರಿಗಾರು ಗೊತ್ತಿಲ್ಲ ಅಂದರೆ ಇಲ್ಲೇ ಮಲ್ಕೊಂಡಿದ್ದಾನೆ. ಅವನಿಗೆ ಊಟ ಮಾಡಿಸಿ ವಾಕಿಂಗ್ ಕರ್ಕೊಂಡು ಹೋಗಿ ಬಂದು ಸ್ವಲ್ಪ ಫೈಲ್ಗಳನ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು, ಎಡಿಟ್ ಮಾಡಿ ನಾಳೆ ಈ ವಿಡಿಯೋನ ಅಂದರೆ ಪ್ರಾಡಕ್ಟ್ ಎಂಪ್ಟೀಸ್ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಆ್ಯಂಡ್ ಈ ವ್ಲಾಗ್ನ ಕೂಡ ನಾನು ಎಡಿಟ್ ಮಾಡಬೇಕು. ಸೊ ಯಾ, ಕೆಲಸ ಇದೆ. ಬನ್ನಿ ಏನೇನು ಮಾಡ್ತೀನಿ ನೋಡೋಣ. ಸಮ್ಮರ್ದು ಊಟ ಆಯಿತು. ಇವಾಗ ಮೇಕಪ್ ರಿಮೂವ್ ಮಾಡಿಕೊಂಡು ವಾಕಿಂಗ್ ಹೋಗಿ ಬರ್ತೀನಿ, ಆಮೇಲೆ ಫೇಸ್ ವಾಶ್ ಮಾಡ್ಕೋತೀನಿ. ಮುಖ ತೊಳ್ಕೊಂಡೆ ವಾಕಿಂಗ್ ಹೋಗ್ಬಿಟ್ರೆ ತುಂಬಾ ಚಳಿ ಇದೆ, ಮುಖ ಎಲ್ಲ ತಣ್ಣಗಾಗುತ್ತೆ. ಸೊ ಯಾ, ಮೇಕಪ್ ಇವಾಗ ರಿಮೂವ್ ಮಾಡಿಕೊಂಡು ವಾಕಿಂಗ್ ಹೋಗಿ ಬಂದು ಆಮೇಲೆ ಫೇಸ್ ವಾಶ್ ಮಾಡ್ಕೋತೀನಿ. ವಾಕಿಂಗ್ ಹೋಗಿ ಬಂದಿದ್ದಾಯಿತು. ವಾಕ್ ಮಾಡ್ಬೇಕಾದ್ರೆ ವಿಡಿಯೋ ಶೂಟ್ ಮಾಡೋಕ್ಕೆ ಹೋಗಿ ಹೆಂಗೆ ಬೀಳ್ತಾ ಇದ್ದೆ ಅಂದರೆ, ಸದ್ಯ ರೋಡಲ್ಲಿ ಯಾರೂ ಇರಲಿಲ್ಲ, ಬೀಳಲಿಲ್ಲ ಕೂಡ. ಯಾ, ಇವತ್ತಿನ ವಿಡಿಯೋಗಷ್ಟೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಹೇಳಿ ವ್ಲಾಗ್ ಹೇಗಿತ್ತು ಅಂತ. ಇನ್ನೊಂದು ವ್ಲಾಗಲ್ಲಿ ಆದಷ್ಟು ಬೇಗ ಮತ್ತೆ ವಾಪಸ್ ಸಿಗ್ತೀನಿ. ಅಲ್ಲಿ ತನಕ ಬೈ ಬಾಯ್.